ಹಾ ಹಾ
ಹತ್ತು ಮಕ್ಕಳ ಕೈಯಾಗ ಹತ್ತು ರೂಪಾಯಿ ಕೊಡ್ಲಾಕ ಮನುಷ್ಯ ವಿಚಾರ ಮಾಡ್ತದ.
ಏ ವಿಚಾರ ಮಾಡ್ತಾರಲ್ಲ.
ನೀವೆಲ್ಲ ತೆಳ ಕೂತ್ ಬಂದ ಸ್ಟೇಜ್ ಮೇಲೆ ಕೂತ್ ನಿಂತೀವಪ್ಪ ಅಂದ್ರ ಇಟ್ಟೆಲ್ಲ ಹೂವಿನ ಮಾಲಿ ತಂದು ಹಾಕಿ ರೊಕ್ಕ ರೂಪಾಯಿ ಕೊಡ್ತಾರಂದ್ರ ನಾವೇನು ಬಾಡ ಭಾಳ ದೊಡ್ಡ ಎಮ್ ಎಲ್ ಮಕ್ಕಳನ ಕಲಕ್ಕ ಬೆಲೆ ಕೊಡ್ಬೇಕಾಗ್ಯದ ನಮಗಲ್ಲ, ನಮ್ಮಲ್ಲಿರುವಂತ.
ಹಾ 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 ಅಲ್ಲ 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 ಅಲ್ರಿ.
ಯಾಕಂದ್ರ ತಾಯಿ ಜರ್ಕರ್ತ ನೀನು ಎಲ್ರಿ ನಮ್ಮ ಊರಿಗೆ ಕಾರ್ಯಕ್ರಮ ಬರಲ್ದ ಎಲ್ರಿ ತಪ್ಪಿಸಿದ್ದೆ ಅಂದ್ರ ನಮ್ಮ ಊರಿಗೆ ಕೆಟ್ಟ ಹೆಸರು ಬರ್ತಿತ್ತವ.
ಹಾ ಯಾಕ? ಹಾ ಹಾ
ಬಂದು ಇವತ್ತು ನನ್ನ ತಾಯಿ ದುರ್ಗಾದೇವಿ ಇವತ್ತು ಸೇವಾ ಮಾಡ್ಲಕತ್ತಿ ಅಂದ್ರ ಖರೆ ಖರೆ ದುರ್ಗಾದೇವಿ ಅವತಾರ ನಮ್ಮ ಊರಾಗ ಬಂದತ್ತೆ ತಿಳ್ಕೊಂಡು ನಮ್ಮ ದೈವದವ್ರು ಏನ್ ಮಾಡ್ಯಾರ್ತಮ್ಮ, ಸಾಕ್ಷಾತ್ ನೀನೇ ದುರ್ಗದಾಯಿ ಅಂತ ಹೇಳಿ ತಿಳ್ಕೊಂಡು ಆಶೀರ್ವಾದ ರೂಪವಾಗಿ ಒಂದು ಪುಷ್ಪದ ಮಾಲೆ ರೊಕ್ಕದ ಮಾಲೆ ಇವತ್ತ ಭಂಡಾರ ಊದ್ ಹೊಡ್ಲತ್ತೀರಿ.
ಏನ್ ಮಾಡ್ಯಾರು? ಹಾ
ಯಾಕ?
ಯಾಕ?
ತಾಯಿ ದುರ್ಗಾದೇವಿ ಹಿಂಗ ಈ ತಂಗಿನ ಅಕ್ಕರೆ ಆಗ್ಲಿ ತಂಗಿ ಸಮಾನರೇ ಆಗ್ಲಿ ಆಕಿ ಜೀವನ ಪೂರ್ತಿ ಹಿಂಗ ಸೂರು ಕಳಿಲ್ದ ಮಾಟ ಮಂತ್ರ ಮಾಡೋರಿಗೆ ಅಡ್ಡದಾರಿ ಗೇಟ್ ಹಾಕಿ ನಿಂತು ಹಿಂಗ ಜೀವನ ಪೂರ್ತಿ ಆಕಿನ ಎತ್ತಿ ಹಿಡ್ದ ಆಕಿ ಬಾಳೆದೊಳಗ ಸಂಸಾರದೊಳಗ ಬೆಳಕ ತಗೊಂಡ ಬಾರುವ ತಿಳ್ಕೊಂಡು ಈ ದೈವದ ಆಶೀರ್ವಾದ ನನ್ನ ತಲೆ ಮ್ಯಾಗಿತ್ತಂದ್ರ ನನಗೇನು ಫರಕ್ ಬೀಳೋದಿಲ್ರಿಪ್ಪ.
ಹಾ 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 ಏನ್ ಮಾಡ್ಯಾರ? ಏನಿಲ್ಲ.
ಅಂಥವ್ರು ರಗಡ ಮಂದಿ ಬರ್ಲಿ, ಏನ್ ಅಡ್ಡಿಲ್ಲ.
ಹಾ ಏನಿಲ್ಲ.
ಅದಕ್ಕ ತಮ್ಮ ಗಂಡ ಹಾಡೋರು ಹೇಳತ್ಯಾರ್ರಿ,
ಹಾ ಏನ್ ಹೇಳತಾನ ಗಂಡ ಹಾಡಾವ?
ಕೊಳ್ಳಾಗ ತಾಳೆ ಐತಿ, ಕಾಲಾಗ ಕಾಲುಂಗ್ರ ಐತಿ, ಹಣಿ ಮ್ಯಾಲ ಕೂಕುಮ ಐತಿ, ಇವೆಲ್ಲ ಇವೆಲ್ಲ ಇದ್ದು ಅಂದ್ರ ಗಂಡತ್ ಕರಿತಾರ, ಇರ್ಲಿಕ್ಕಂದ್ರ ಬೋರ್ಡ್ ಇಲ್ದ ಬಸ್ ಹತ್ತಾರತ್ರಿ.
ಕೈಯಾಗ ಹಸಿರು ಬಳಿ
ನನಗ
ಹ್ಞೂ ಹೇಳತಾನು.
ಬೋರ್ಡ್ ಇಲ್ಲದ ಬಸ್ ಹತ್ತಾರು ಅಂತ ಇವ್ರು ಹೇಳ್ತಾರು.
ಹಾ ಹಾ
ತಮ್ಮ ಕೊಳ್ಳಾಗ ತಾಳಿ ಗಂಡ ಸತ್ತ ಮೇಲೆ ಎಲ್ಲ ತೆಗಿತಾರತ್ರಿ ತುನ
ಹಾ ಹಾ ತೆಗಿತಾರ.
ತೆಗಿತಾರತ್ ಒಬ್ಬ ಹೇಳ್ತಾನ್ರಿ,
ಹಾ ಮತ್ತಾಬೇನ್ ಹೇಳ್ತಾನು?
ನಮ್ಮ ಏನ ಹರಿತಾರತ್ ಒಬ್ಬ ಹೇಳತ್ಯ ನೋಡ್ರಿ.
ಸೂರ್ಯನಾವ್ ಹೇಳ್ತಾನ.
ಅವ್ರು ಹರಿತಾರ ತಂದಾರಂದ್ರ ಮಾತಿಗೆ ಮಾತು ಮುರಿದು ಮಾತಾಡ್ಲೇನ್ರಿ ಅದನ್ನ ಇಲ್ಲೇ.
ಏ ಮುರಿರ್ಲೆ.
ತಮ್ಮ ಒಬ್ಬ ಸುರೇಶ್ ಏನ್ ಹೇಳ್ತಾನೋ, ನಮ್ಮ ಏನ ತೆಗಿತಾರತ್ತ ಡಪ್ಪು ಬಡಿಯವ ಅಂದ.
ಹಾ ಹಾ ಏನ? ಹಾ ಹಾ ಸೂರ್ ಬಡಿಯ ಏನತಾನು?
ಆದ ಸೀಟ್ ಹೋಗದ ಗೊಪ್ಪ ಗಿಲಿಗಿಚ್ಚಿ ಅದೇನ್ ಹೇಳ್ತದ,
ನಮ್ಮ ಏನ ಹರಿತಾರ ತಾವು ಬಂದಾನ.
ಅಟ್ಯಾಕ್ ಆದದಿ ಸೀಸನ್ದಾಗ ಸಡು ಆಗಿಲ್ಲ,
ಹೋ ಹಾ
ಹರಿಯುತಕ ಯಾಕಕ್ಕ ಅದ ಎತ್ತು ನನಗೆ ಸಂಶಯ ಬಂದದ.
ಹಾ ಹಾ
ಸುಮ್ಮ ಒಂದು ಕಡ್ಡಿ ಪೆಟ್ಟಿಗೆ ಕೊಟ್ಟು ಬಿಡು, ನಾ ಬೆಂಕಿ ಹಚ್ಕೊಂಡು ಹೋಗಿರ ಕಡೆ ಮೂರು ಮಂದಿ.
ಹೋ
ನಾನು ಅಂದಿಲ್ಲ ಅಂದ್ರೆ ಎಲ್ಲಿ ಹೋಗ್ತೈತಿ ಮಾತ, ಹಂಗೇನಿರಂಗಿಲ್ಲ ಹೋ ತಮ್ಮ.
ಹೌದ್ ಹೌದ್ರಿ. ಹಾ ಹಾ
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಮಾತೇನು ಹೇಳತ್ತೇರಿ, ನಾ ಗಂಡ ಎಲ್ಲ ಕೂನ ಕೊಟ್ಟನೆ ಗಂಡ ಸತ್ತ ಮೇಲತ್ ಎಲ್ಲ ತೆಗಿತಾರಂದಿ, ನಿನಗ ಭ್ರಮೆ ಬಡದದ ಏನ ಗಂಡ ಸತ್ತ ಮೇಲತ್ ಅಟ್ಟ ತೆಗಿತಾರ ನಿಂತನೆಲ್ಲ ಇರ್ ಇರ್ತಾಪಕ್ಕಿನೊಮ್ಮೆ ತೆಗಿತಾರೆ.
ಏನ್ ಹೇಳತಾನ? ಹಾ ಹಾ ಹೆಂಗ? ಹಾ ಹಾ ಯಾವಾಗ? ಹೋ ಹಾ ಯಾವಾಗ ತೆಗಿತಾರ್ರಿ?
ತಮ್ಮ ಗಂಡ ಸತ್ತ ಬಳಕ ತೆಗಿಯಂಗಿಲ್ಲ, ಇರ್ತಾಪಕ್ಕಿನೊಮ್ಮೆ ತೆಗಿಯತ್ತಾರೆ.
ಯಾವಾಗ?
ತಾಯಿಯ ತುಂಬಿ ಗರ್ಭವತಿಯಾಗಿ ಮಗುವಿಗೆ ಜನ್ಮ ಕೊಡ್ಬೇಕಾದ್ರ ಕೊಳ್ಳಾಗಿನ ತಾಳಿ ತೆಗಿತಾರ, ಕಾಲಾಗಿನ ಕಾಲುಂಗ್ರ ತೆಗಿತಾರ, ಹಣಿ ಮ್ಯಾಗಿನ ಕುಂಕುಮ ತೆಗಿತಾರೆ, ಕೈಯಾನ ಬಳಿ ಹೊಡಿತಾರ.
ಏನ್ ಮಾಡ್ತಾರ? ಏ ತೆಗಿತಾರಲ್ಲ.
ತಾಯಿ ಗರ್ಭದೊಳಗಿಂದ ಬರ್ಬೇಕಾದ್ರ ಹೆಂಗ ನಿಚ್ಚ ದಿಗಂಬರಿಯಾಗಿ ಬಂದಿರ್ತದಲ್ಲ ಹಂಗ ಇಡ್ತಾರ.
ಹಾ ಹಾ ಹೌದೌದ್ರಿ. ಹಾ ಹಾ
ಅವಾಗೇನ ಗಂಡ ಸತ್ತಿರ್ತಾನೇನ ಗೂಟಕ್ಕೆ ಹೋಗಿ ಸಿಗಿಸಿರ್ತಾರ ಇವನ್ನೆಲ್ಲ ಓದಲಿ.
ಆ ಏನ್ ಮಾಡ್ತಾರ ಮನ್ಯಾಗ?
ತಮ್ಮ ಮತ್ತೆ ಇದೊಂದ ಏನ ಗಂಡನ ಸುದ್ದಿ ಆತು.
ಹಾ ಹಾ
ಇನ್ನೊಂದು ಮಾತ, ಏನ ಏನೋ ಒಂದು ಏನಾಗ್ಯದಪ್ಪ ಅಂದ್ರ ಏನು ಹೇಳ್ತಾರಂದ್ರ, ಗಂಡ ಇದ್ ನೋಡು, ಗಂಡ ಸತ್ತ ಮೇಲೆ ತೆಗಿತಾರಂದ್ರು.
ಏನಾಗ್ಯದ? ಹಾ ಹಾ ಏನ್ ಹೇಳ್ತಾರಿ? ಹಾ ಹಾ
ನಾಲ್ಕು ಮಂದಿಯಾಗಿ ಈಕಿನ ನನ್ನ ಹೆಣ್ತಿ ಹಿಡ್ಕೊಂಡು ಬರ್ತಾರತ್ರಿ.
ಹಾ ಹಾ
ಹಂಗ ಗಂಡ ಇವನ ನನ್ನ ಗಂಡತ್ ನೀ ಏನ್ ನನ್ನ ಕೂನ ಕೊಟ್ಟಿ, ಗಂಡನ ಕೂನನು ಯಾನ್ರೆ ಬೇಕಲ್ಲ ಅಂತ ಕೇಳ್ತಾರ ಅವರು.
ಹಾ ಹಾ ಬೇಕಲ್ಲ ಕೇಳ್ತಾನು.
ನೀ ಬರೇ ಕೌಂದ್ಯಾಗ ಬಡದಾಡ್ಲಕತ್ತಿ, ನಾ ಪುರಾಣ ಲೇಖಿ ನಿನ್ನ ಕೂನ ಕೊಟ್ಟನ ಹೇಳ್ತಾನೆ ಕೇಳು.
ಹಾ ಹೆಂಗ್ರಿ?
ಒಂದಾನೊಂದು ಟೈಮದೊಳಗ ನೀನ ಹನುಮಂತ ಹೋಗಿದ್ದ ಎಲ್ಲಿ ಲಂಕಾಕ ಸೀತಾನ ಶೋಧ ಮಾಡಾಕ.
ಹಾ ಹಾ ಹೌದ್ ಹೌದ್ರಿ.
ಸೀತಾನ ಶೋಧ ಮಾಡ್ಲಕ್ ಹೋಗುವಂತ ಟೈಮ್ದೊಳಗ ಎಷ್ಟೆಷ್ಟೋ ರಾಕ್ಷಸರು ಬಂದ ಆಕಿ ಎದುರಿಗೆ ಹಾದ ಹೊಂಟಿದ್ದು.
ಹಾದ್ ಹೊಂಟಿದ್ರಲ್ಲ.
ಅಂತದ್ರೊಳಗ ಹನುಮಂತ ಒಬ್ಬ ಹೋಗಿ ಆಕಿ ಮುಂದೆ ಇಳ್ದ.
ಹಾ ಹಾ ಏನತಾನ?
ಹೇಳ್ತಾನ ಹನುಮಂತ, ತಾಯಿ ಸೀತಾ, ನಾ ರಾಮನ ಭಕ್ತ, ರಾಮನ ಕಡೆ ಬಂದನಿವ, ನಿನ್ನ ಶೋಧ ತೆಗಿಲಕ್ಕ ಬಂದನ, ರಾಮನ ಭಕ್ತ ಹನುಮಂತ ಬಂದನಿವ ಅಂದ.
ಏನತ? ಹಾ ಅವಾಗ ಏನಾತ್ರಿ?
ಸೀತಾ ಹೇಳ್ತಾಳ, ಏ ನಿನ್ನ ಹೇಳ್ತಾಳವಾಗ ತಾಯಿ ಸೀತಾ, ನಿನ್ನಂತ ರಾಕ್ಷಸರು ನಿನ್ನಂತ ದೈತ್ಯರು ನನ್ನ ಮುಂದೆ ಛಪ್ಪನ ಹಾದ ಹೋಗ್ಲಕತ್ಯಾವ, ನೀನ ನನ್ನ ರಾಮನ ಕಡೆ ಅಂತ ನಾ ಹೆಂಗ ಕಂಡು ಹಿಡಿಲಿ ಅಂದಳಕಿ.
ಏನ್ ಹೇಳ್ತಾಳ ಸೀತಾ? ಅವಾಗ ಹಾ ಹೋಗ್ಲತ್ತಾರು. ಹಾ ಹೆಂಗ ಕೋನ ಹಿಡಿಲಿ ನಿನ್ನ?
ನಿನಗ ಹೆಂಗ ಕೂನ ಹಿಡ್ಲಿ ಅಂದಾಗ ಹನುಮಂತ ಓಡಿ ಹೋದ ಯಾವ ರಾಮನ ಕಡೆ.
ಏನ್ ಹೇಳ್ತಾನ ಹೋಗಿ?
ರಾಮ ಸೀತಾನ ಕಡೆ ಹೋಗಿದ್ದೆ, ಸೀತಾ ತಾಯಿ ಹಿಂಗ ಅಂದಾಳ ನನಗ, ಏನ ಕೂನಾರೆ ತಗೊಂಡ ಬಾ ಅವನ ಕಡೆದ ಅಂದ್ರ ನಿನ್ನ ಕಂಡು ಹಿಡಿತನು ರಾಮನ ಕಡೆ ಅವನಿ ಅಂದಳು.
ಹಾ ಹೌದೌದು. ಅವಾಗ
ಅವಾಗಂದ ರಾಮ, ಏ ಆಕಿ ಒಂದ ಕೂನ ಕೊಟ್ಟಾಳ, ಕೂನ ಓದ ಕೂಡ ಅಂದ್ರ ಕೂನ ಹಿಡಿತಾಳಂದ.
ಏನತಾನು? ಹಾ ಅವಾಗ
ಅವಾಗ ತಮ್ಮ ಹೊನ್ನುಂಗ್ರತ್ ಹೇಳಿ ಉಂಗ್ರ ತಗದ ಕಿಸಿಂದ ರಾಮ್ ಇದ್ದವ ಹನುಮಂತನ ಕೈಯಾಗ ಕೊಟ್ಟ, ಹನುಮಂತ ಹೋದ ಸೀತಾನ ಕೈಯಾಗ ಕೊಟ್ಟ.
ಏನಾತು? ಹಾ ಅವಾಗ ಏನಾತು?
ಸೀತಾಗ ಹೋದ ತೋರಿಸ್ತಾನ, ರಾಮನ ಕಡೆ ಹೋದ ನೀವು ಬೇಕಂದ್ರ ರಾಮಗ ನೀ ಕೊಟ್ಟಿದ್ದೆಲ್ಲ ಹೊನ್ನುಂಗ್ರ ತಗೋ ಇದನ್ನ ಕೂನ ಅಂದ.
ಹೌದ್ ಹೌದ್ರಿ.
ಅವಾಗ ಅಂದಳಕಿ, ಹಾ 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 ಇದು ನನ್ನ ಗಂಡ ಕೊಟ್ಟಿದ್ದೆ ನಾನು ಸತ್ಯದ ಅಂತ ಹೇಳಿ ತಿಳ್ಕೊಂಡು ಅವಾಗ ಒಪ್ಕೊಂಡಳು ತಮ್ಮ.
ಹಾ ಹಾ
ಅವಾಗ ಹೊನ್ನುಂಗ್ರ ಕೊಟ್ಟಾಳ ನಿನಗ ಖೂನ್ ಐತಿದು.
ಹೌದ್ ಹೌದ.
ಈಗೂ ಸಾಕರ್ ಪುಡ ಮಾಡ್ತಾರಿ.
ಹಾ ಈಗೇನ್ ಮಾಡ್ತಾರ?
ಈಗ ಉಂಗ್ರದ ಈಗೆಲ್ಲ ವಿಶೇಷ ಬಂಗಾರ ಹಾಕೋದು ಬಿಟ್ಟಾರ ಈಗ.
ಹಾ ಹಾ
ಯಾಕಂದ್ರ ಇತ್ರ ಚಟ ಸುಮಾರು ಅದ ರೀ.
ಹಾ ಹೆಂಗ?
ಉಂಗ್ರ ಹಾಕಂಟ್ಲೆ ಅದನ್ನ ಒತ್ತಿ ಇಟ್ಟು ಕೇಸಿಂದ ಅದನ್ನ ಕುಡದ ಎಂಟೆಂಟು ದಿವಸ ಗಟಾರ ದಂಡಿಗೆ ಬೀಳಕತ್ತು, ಮನೆಗೆ ಬರ್ಲಿಲ್ಲ ಇವು.
ಹಾ ಈಗೇನ್ ಮಾಡ್ಯಾರು?
ಈಗ ಹೆಂಗ ತಮ್ಮ ತೀನ್ಶೆ ರೂಪಾಯಿದು ಒಂದು ಗಡಿಯಾಳ, ದೋನ್ಶೆ ರೂಪಾಯಿ ಬೂಟ, ನೂರು ರೂಪಾಯಿ ಸೂಟ ಆಟ ಹಾಕೊಂಡು ಇವು ಕೂತು ಗೋಟ
ಈಗ ಹೆಂಗ? ಹಾ ಹಾ ಬೂಟ, ಸೂಟ, ಗಾಡಿ ಆಧಾರಾಗಿ.
ಇಟ್ರ ಮ್ಯಾಗ ನಿಂದ ಬ್ಯಾಳಿ ಬೇಯ್ಲಕ್ ಹತ್ತದ ತಮ್ಮ.
ಹಾ ಹಾ
ಹಿಂಗ ಒಂದೊಂದು ನಾನು ಕೂನ್ ಅದಾವ.
ಅಯ್ಯ ಅದಾವ್ರಲೇ.
ನಾ ರಾಮ ದೊಡ್ಡವ ರಾಮ ದೊಡ್ಡವ ಅಂದಿ.
ಹಾ ಹೇಳ್ತಾನು.
ಏ ರಾಮರೇ ಹೆಂಗ ದೊಡ್ಡವನಬೇಕು?
ಯಾಕ?
ಬರೇ ಒಂದು ಅರಿವಿ ತೊಳಿ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಬಿಟ್ಟದ ಇದು ಮಳ್ಳ ರಾಮ.
ಇದು ಮಾಳ ರಾಮ.
ಅರಿವಿ ತೊಳಿ ಅಗಸ ಒಂದು ಮಾತಂದ, ಏ ಬಿಟ್ಟು ಹೆಣ್ತಿನ ಅಳಕ ನಾ ಏನ ಸೊಟ್ಟ ರಾಮನ?
ಏನಂದ? ಸೊಟ್ಟ ರಾಮನಂದಾಗ.
ತ್ರಿಕಾಲ ಜ್ಞಾನಿ ರಾಮ ಇದ್ದಿ, ಹಿಂದಿಂದ ಮುಂದಿಂದ ಎಲ್ಲ ತಿಳ್ಕೊತಿದ್ದಿ.
ಹಾ
ಅರಿವಿ ತೊಳೆ ಅಗಸವನ್ನ ಮಾತಂದದಕ್ಕಾಗಿ ಮಾಡ್ಕೊಂಡ ಹೆಣ್ತಿನ ಬಿಟ್ಟುಕೊಂಡಿರ್ಬೇಕಾದ್ರೆ ನಿನಗೇನ ರಾಮ ಮಳ್ಳಿದ್ಯೋ ಏನ ಶಾನ್ಯ ಇದ್ಯೋ?
ಬೇಕಲ್ಲ.
ನಿನಗೆ ಹೆಂಗ ದೊಡ್ಡವನಬೇಕು?
ಹಾ, ಹೆಂಗ ದೊಡ್ಡವ ನೀನು?
ಮಾ ಇದು ಅಲ್ಲದ ತಮ್ಮ.
ಹಾ ಹಾ, ಹೆಂಗ?
ಏನ್ ಹೇಳೇನ್ರಿ, ಅಪ್ಪ ಬಹಳ ದೊಡ್ಡವ.
ಏ ಅಪ್ಪ ಬಾಳ ದೊಡ್ಡವ ಅಂತ ಹೇಳತಾನ.
ಏನ್ ಹೇಳ್ಕೋತ ಬಂದದಿ ನೋಡು, ಮಾತ ಮುರ್ಕೋತ ಬಂದದ ನಿಂದ.
ಹಾ ಹಾ. ಏ ಬಂದರ್ಲ.
ಮಾತು ಮುರ್ಕೋತ ಬಂದಾನೆ.
ಹಾ ಹಾ.
ಏನ್ ಅಪ್ಪ ಬಹಳ ದೊಡ್ಡ ಮಂದಿ.
ಹೌದ್ ಹೌದು.
ಅಪ್ಪಂದು ಒಂದು ಉಳದೈತಿ, ಅದನ್ನೊಂದು ಎಲ್ಲಿ ನಿಮ್ಮ ಅಪ್ಪ ಕಮ್ಮಿ ಆಗ್ಯಾನೋ ಏನು ಮಾಡಿ ಕಮ್ಮಿ ಆಗ್ಯಾನೋ ಪುರಾಣ ಲೇಖಿ ತೆಗೆದ ಕೊಟ್ಟ ಸಣ್ಣದೊಂದು ಚಾಲ ಹಾಡಿ ಕೊಟ್ಟು ಬಿಡ್ರಿ ತಮ್ಮ.
ಹಾ ಹಾ. ಹಾ. ಏ ಕುಡ್ರಲ. ಹಾ.